modi ಹೆಸರಿನಲ್ಲಿ ಒಂದು ಕಂಬ ನಿಲ್ಸಿದ್ರೂ ಗೆಲ್ಲುತ್ತೆ. ಜನ ವೋಟ್ ಕೊಡೋದು ಬಿಜೆಪಿಗಲ್ಲ, ಅಭ್ಯರ್ಥಿಗಂತೂ ಅಲ್ವೇ ಅಲ್ಲ, ಅವರೆಲ್ಲ ವೋಟ್ ಕೊಡೋದು ಮೋದಿಜಿಗೆ. modi ಸರ್ಕಾರ ಬರೋದಕ್ಕೆ ಜನ ಯಾವ ಅಭ್ಯರ್ಥಿಗೆ ಬೇಕಾದ್ರೂ ವೋಟ್ ಹಾಕ್ತಾರೆ ಅನ್ನುವಲ್ಲಿಂದ ಹಿಡಿದು ಈಗ modi ಪ್ರಚಾರಕ್ಕೆ ಬರೋದು ಬೇಡವೇ ಬೇಡ ಅನ್ನುವಲ್ಲಿಗೆ ಬಂದು ನಿಂತಿದೆಯಾ ಪರಿಸ್ಥಿತಿ. modi ಬಂದ್ರೆ ನಾವು ಸೋತ್ ಹೋಗೋದು ಗ್ಯಾರಂಟಿ ಹೀಗಂತ ಸ್ವತಃ bjp ಅಧಿಕಾರದಲ್ಲಿರುವಂತಹ ರಾಜ್ಯಗಳೇ ಈ ರೀತಿ ಹೇಳೋದಕ್ಕೆ ಶುರು ಮಾಡಿವೆಯಾ? ಲೋಕಸಭಾ ಚುನಾವಣೆ ಫಲಿತಾಂಶದ ಬಳಿಕ ಹೇಗೆಲ್ಲ ಬದಲಾಗಿದೆ ದೇಶದ ರಾಜಕೀಯ ಚಿತ್ರಣ, ಅದರಲ್ಲಿ modi modi ಅಂತ ಈ ಮಡಿಲ ಮೀಡಿಯಾಗಳು ಸೃಷ್ಟಿ ಮಾಡಿದಂತಹ ಇಮೇಜ್ ಢಮಾರ್ ಆಯ್ತಾ? ನಮ್ಮಲ್ಲಿ ಪ್ರಚಾರಕ್ಕೆ modi ಬರೋದು ಬೇಡ ಅಂತ bjp ರಾಜ್ಯ ಘಟಕಗಳೇ ಹೇಳುವಂತ ಸ್ಥಿತಿ ಬಂದ್ ತಲುಪಿದೆಯಾ? ಈ ಬಗ್ಗೆ ಹಿರಿಯ ಪತ್ರಕರ್ತ ಪುಣ್ಯ ಪ್ರಸೂನ್ ವಾಜಪೇಯಿ ಅವರು ಸಂಗ್ರಹಿಸಿರುವಂತಹ ವಿವರಗಳನ್ನ ನಿಮ್ ಮುಂದಿಡ್ತಾ ಇದ್ದೀವಿ. ಅದಕ್ಕೂ ಮೊದಲು ಒಂದು ಮಾತು, ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿಬಿಡಿ. ನಮ್ಮನ್ನ ಬೆಂಬಲಿಸಿ ಹಾಗೆ ಪ್ರೋತ್ಸಾಹಿಸಿ. ಈಗ ವಿಷಯಕ್ಕೆ ಬರೋಣ. ಮೂರನೇ ಬಾರಿ modi ಅವರೇ ಅಧಿಕಾರಕ್ಕೆ ಬಂದಿದ್ದಾರೆ. ಆದ್ರೆ modi ಮೋಡಿಗೆ ಏನಾಗಿದೆ? modi ಹೋಗಿ ಒಂದು ರೋಡ್ ಶೋ, ಒಂದು ಭಾಷಣ ಮಾಡಿದ್ರೆ ಸಾಕು ಅಂತಿದ್ದವರೆಲ್ಲ ಈಗೇನ್ ಹೇಳ್ತಾ ಇದ್ದಾರೆ? maharshtra haryana ಚುನಾವಣೆಗಳಲ್ಲಿ ಪ್ರಚಾರಕ್ಕೆ modi ಹೋಗ್ತಾ ಇಲ್ವಾ? modi ಬ್ರ್ಯಾಂಡ್ಗೆ ಇಂಥದೊಂದು ಶಾಕ್ ಕೊಡ್ಲಾಗಿದೆಯಾ? ಬಿಜೆಪಿಯ ಪೋಸ್ಟರ್ ಬಾಯ್ ಆಗಿದ್ದಂತಹ modi ಇನ್ನು ಮುಂದೆ ಪೋಸ್ಟರ್ಗಳಲ್ಲಿ ಬಿಜೆಪಿಯ ಏಕೈಕ ನಾಯಕನಂತೆ ಮಿಂಚೋದು ನಿಂತು ಹೋಗ್ಲಿದೆಯಾ? ನಿಜವಾಗಿಯೂ ಏನೇನ್ ನಡೀತಾ ಇದೆ bjp ಒಳಗೆ? bjp ಮಂದಿಗೆ ಒಂದು ಭ್ರಮೆ ಇತ್ತು, modi ಮುಖ ತೋರಿಸ್ಬಿಟ್ರೆ ಸಾಕು ಪಕ್ಷ ಗೆದ್ದು ಬಿಡುತ್ತೆ ಅನ್ನೋದು ಆ ಭ್ರಮೆಯಾಗಿತ್ತು. ಆ ಭ್ರಮೆ ಮೊದಲ ಸಲ ಕಳಚು ಬಿದ್ದಿದ್ದು ಕಳೆದ ಸಲ ಕರ್ನಾಟಕ ವಿಧಾನಸಭೆಗೆ ನಡೆದಂತಹ ಚುನಾವಣೆಯಲ್ಲಿ. modi ಹತ್ತು ಹಲವು ಬಾರಿ ಓಡೋಡಿ ಬಂದು ಹಾಡಿದ್ದನ್ನೇ ಹಾಡಿದ್ರು, ಜನ ಮಾತ್ರ ಬೇರೆದೇ ರಾಗಕ್ಕೆ ಕಿವಿಗೊಟ್ಟಿದ್ರು. ಕರ್ನಾಟಕ ಮತ್ತು ಕನ್ನಡಿಗರ ಅಸ್ಮಿತೆಯ ಮುಂದೆ modi ಆಟ ನಡೆಯದೆ ಹೋಗಿತ್ತು. bjp ನಾಯಕರು ತಲೆ ತಗ್ಸಿದ್ರು. ಅದಾದ ಬಳಿಕ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆ, modi ಬ್ರ್ಯಾಂಡ್ ಅನ್ನ ಮುಂದಿಟ್ಟು ಮೆರೆದಾಡ್ತಿದ್ದಂತಹ ಬಿಜೆಪಿಗೆ ಮತ್ತೊಮ್ಮೆ ಸರಿಯಾದ ಪಾಠವನ್ನೇ ಕಲಿಸಿದೆ. ಒಂದರ್ಥದಲ್ಲಿ ಅದು modi ಬ್ರ್ಯಾಂಡ್ಗೆ ಜನ ಕೊಟ್ಟಿರುವಂತಹ ಶಾಕ್. ಆದ್ರೆ ಈಗ ಪಕ್ಷದೊಳಗೆ modi ಬ್ರ್ಯಾಂಡ್ಗೆ ಶಾಕ್ ಕೊಡ್ಲಾಗ್ತಾ ಇದೆಯಾ? bjp ಅವರಲ್ಲಿ ಉತ್ಸಾಹ ತುಂಬ್ತಾ ಇದ್ದಂತಹ ಬ್ರ್ಯಾಂಡ್, ಬಿಜೆಪಿಯನ್ನ ಗೆಲ್ಲಿಸುತ್ತೆ ಅನ್ನುವಂಥ ಭಾವನೆ ಮೂಡಿಸಿದಂತಹ ಬ್ರ್ಯಾಂಡ್ ನ ವಾರಂಟಿ ಮುಗಿದು ಹೋಯ್ತಾ? ಮತ್ತದನ್ನ ಬಿಜೆಪಿಯ ಜನರೇ ಈಗ ಬಾಯ್ ಬಿಟ್ಟು ಹೇಳುವಂತ ಧೈರ್ಯ ಮಾಡ್ತಾ ಇದ್ದಾರೆ. ಈಗ ಮೋದಿಯನ್ನ ಮುಂದಿಟ್ಕೊಂಡು ಚುನಾವಣೆಗೆ ಹೋದ್ರೆ ಸೋತ್ ಹೋಗ್ತೀವಿ ಅಂತ bjp ಹೆದರು ಹಾಗಾಗಿದೆಯಾ? ಲೋಕಸಭೆ ಚುನಾವಣೆಯಲ್ಲಿ modi ಹೋದಲ್ಲೆಲ್ಲ, ಭಾರಿ ಭಾರಿ ಪ್ರಚಾರ ಮಾಡದಲ್ಲೆಲ್ಲ bjp ಹೊಸದಾಗಿ ಗೆಲ್ಲೋದು ಹೋಗ್ಲಿ, ಇರುವಂತಹ ಸೀಟ್ಗಳನ್ನ ಕಳೆದುಕೊಂಡು ಗೋಳಾಡೋ ಹಾಗಾಯ್ತು. ಹಾಗಾಗಿ ಈಗ modi ಬ್ರ್ಯಾಂಡ್ ಅಂತಂದ್ರೆ ಬಿಜೆಪಿಗೆ ಬೇಡವಾದಂತಹ ಬ್ರ್ಯಾಂಡ್ ಆಯ್ತಾ? ಬಿಜೆಪಿಯ ಭದ್ರಕೋಟೆ ಎನ್ನಲಾಗುವಂತ ಉತ್ತರ ಪ್ರದೇಶದಲ್ಲಿಯೂ ಕೂಡ modi ಬ್ರ್ಯಾಂಡ್ ಕೆಲಸ ಮಾಡದೆ ಹೋಯ್ತು. ರಾಮ್ ಲಲ್ಲಾನನ್ನ ಮೋದಿಯೇ ಕೈ ಹಿಡಿದು ಕರೆತಂದು ಮಂದಿರದೊಳಗೆ ನಿಲ್ಸಿದ್ರು ಕೂಡ ಅಯೋಧ್ಯೆಯಲ್ಲಿಯೇ ಜನರು bjp ಅಭ್ಯರ್ಥಿಯನ್ನ ಸೋಲಿನ ಶರಪಂಜರದ ಮೇಲೆ ಮಲಗಿಸ್ಬಿಟ್ರು. ನೀರಿನಲ್ಲಿ ಮುಳುಗೆದ್ದು ಒದ್ದೆ ಉಡುಪಿನಲ್ಲಿ ದೇವರೆದುರು ನಿಂತ್ರು. ಮಂದಿರ ಪ್ರಾಣ ಪ್ರತಿಷ್ಠಾಪನೆಯಲ್ಲಿ ಜಪಮಣಿಯನ್ನೆಲ್ಲ ಹಿಡಿದುಕೊಂಡು ಕೂತ್ರು. ಕನ್ಯಾಕುಮಾರಿಯಲ್ಲಿ ವಿವೇಕಾನಂದರ ಧ್ಯಾನ ಮಾಡಿದಂಥ ಮಂಟಪದಲ್ಲಿ ಧ್ಯಾನ ಮಾಡಿದ್ರು.
ನವಿಲ್ಗರಿ ಹಿಡಿದುಕೊಂಡು ಸಮುದ್ರದ ಆಳಕ್ಕೆ ಹೋಗಿ ದ್ವಾರಕೆ ಅವಶೇಷಗಳಿಗೆ ಪೂಜೆ ಮಾಡಿದ್ರು ಎಲೆಕ್ಷನ್ ನಲ್ಲಿ ಮಾತ್ರ modi ಬ್ರ್ಯಾಂಡ್ ಕ್ಲಿಕ್ ಆಗ್ಲೇ ಇಲ್ಲ. ಯು ಪಿಯಲ್ಲಿ ಮಾತ್ರ ಅಲ್ಲ, ಬಂಗಾಳದಲ್ಲಿಯೂ ಮಮತಾ ಮಹುವಾ ಅವರುಗಳ ನಿಜವಾದ ಹೋರಾಟದ ಮುಂದೆ modi ಸೋತ್ ಹೋಗ್ಬೇಕಾಯ್ತು. ಮಹಾರಾಷ್ಟ್ರದಲ್ಲಿಯೂ ಕೂಡ modi ಹೋಗಿ ಪ್ರಚಾರ ಮಾಡ್ದಲ್ಲೆಲ್ಲ bjp ಸರಿಯಾಗಿಯೇ ಹೊಡೆಸ್ಕೊಳ್ತು. ಈಗ ಮಹಾರಾಷ್ಟ್ರದಲ್ಲಿ ಇನ್ನು ಮೂರು ತಿಂಗಳಲ್ಲಿ ವಿಧಾನಸಭೆ ಚುನಾವಣೆ ನಡೆಯೋದಿದೆ. haryana ದಲ್ಲೂ ಕೂಡ ಮೂರು ತಿಂಗಳಲ್ಲಿ ಚುನಾವಣೆ ನಡೆಯೋದಿದೆ. ಆದ್ರೆ ಆ ರಾಜ್ಯಗಳಲ್ಲಿ ಚುನಾವಣಾ ಪ್ರಚಾರಕ್ಕೆ modi ಹೋಗ್ತಾ ಇಲ್ವಾ? ಯಾವುದೇ ರಾಜ್ಯಗಳಲ್ಲಿ modi ಪ್ರಚಾರಕ್ಕೆ ಹೋದ್ರು ಅವ್ರ ವಿರುದ್ಧವಾಗಿ ರಾಹುಲ್ ಎತ್ತುವಂತಹ ವಿಷಯಗಳು bjp ಗೆ ಪ್ರಬಲ ಹೊಡೆತಗಳಾಗಿ ಪರಿಣಮಿಸೋದು ನಿಶ್ಚಿತ ಅಂತ ಈಗ bjp ನ ಖಚಿತವಾಗಿ ಭಾವಿಸೋ ಹಾಗಾಗಿದೆಯಾ? ಕಳೆದ ಹತ್ತು ವರ್ಷಗಳಲ್ಲಿ modi ಸರ್ಕಾರ ಮಾಡಿದ್ ಏನು ಅನ್ನುವಂಥ ಪ್ರಶ್ನೆ ಈಗಂತೂ ನಿರುದ್ಯೋಗದಿಂದ ಕಂಗೆಟ್ಟಿರುವಂತಹ ಈ ದೇಶದ ಲಕ್ಷಾಂತರ ಯುವಕರ ಎದುರಿದೆ. ಕೆಲಸ ಕಳೆದುಕೊಂಡಂತಹ ಕೋಟಿಗಟ್ಟಲೆ ಜನರ ಮುಂದಿದೆ. ಬೆಲೆ ಏರಿಕೆ ಅಂತ ಸ್ಥಿತಿಯನ್ನು ಎದುರಿಸಲಾಗದೆ ಹೈರಾಣಾಗಿರುವವರ ಎದುರಲ್ಲಿಯೂ ಕೂಡ ಆ ಪ್ರಶ್ನೆ ಇದೆ. ದೇಶದ ಆರ್ಥಿಕತೆ ಕಂಡಿರುವ ಗತಿ ಬಗ್ಗೆ ಪರಿಣಿತರು ಹೇಳುವಂತಹ ಸತ್ಯಗಳು ಜನರಿಗೆ ನಿಧಾನವಾಗಿ ಆದ್ರೂ ಅರ್ಥ ಆಗ್ತಿವೆ. ಯಾಕಂದ್ರೆ ಜನಸಾಮಾನ್ಯರ ಪಾಲಿಗೆ ತಮ್ಮ ಊಟ ದುಬಾರಿ ಆಗೋದು, ಮೂರು ಹೊತ್ತಿನ ಊಟ ಕಷ್ಟದಾಗಿರೋದು ಕೂಡ ಕಾಣಿಸಿದೆ. ಸತ್ಯ ಹೀಗೆಲ್ಲ ಇರುವಾಗ ಮೋದಿಯ ಯಾವ ಹಳೆಯ ಸುಳ್ಳುಗಳು ಈಗ ಕೆಲ್ಸಕ್ಕೆ ಬರೋದಿಲ್ಲ ಅನ್ನೋದು ಮೊನ್ನೆಯ ಚುನಾವಣೆಯಲ್ಲಿನೇ ಗೊತ್ತಾಗ್ಬಿಟ್ಟಿದೆ. ಸತ್ಯ ಹೀಗೆಲ್ಲ ಇರುವಾಗ ಚುನಾವಣೆ ನಡೆಯಲಿರುವಂತಹ ರಾಜ್ಯಗಳಲ್ಲಿಯೇ ಆಗ್ಲಿ ಅಥವಾ ಚುನಾವಣೆ ಸೋತೋದಂಥ ರಾಜ್ಯಗಳಲ್ಲಿಯೇ ಆಗ್ಲಿ bjp ಎದುರಿರುವಂತಹ ಭಯ ಏನಂದ್ರೆ modi ಸರ್ಕಾರದ ತಸ್ವೀರ್ಗಳನ್ನ ಇಟ್ಕೊಂಡು ಹೋದ್ರೆ ಜನ ಸೀದಾ ವಾಪಸ್ ಕಳಿಸ್ತಾರೆ ಅನ್ನೋದು. ಒಂದ್ ವೇಳೆ modi ಮಹಾರಾಷ್ಟ್ರಕ್ಕೂ haryana ಕ್ಕೂ ಚುನಾವಣಾ ಪ್ರಚಾರಕ್ಕೆ ಹೋದ್ರೆ ಇದ್ದಕ್ಕಿದ್ದ ಹಾಗೆ ರಾಜ್ಯದ ವಿಷಯಗಳು ರಾಷ್ಟ್ರೀಯ ವಿಚಾರಗಳಾಗಿ ಬದಲಾಗ್ಬಿಡಬಹುದು. modi ಸರ್ಕಾರಕ್ಕೆ ವಿರುದ್ಧವಿರುವಂತಹ ಅಲೆ ಕ್ರಮೇಣ ಎಲ್ಲಾ ರಾಜ್ಯಗಳಲ್ಲಿಯೂ ಕೂಡ ವಿಸ್ತರಿಸಿಕೊಳ್ಳಬಹುದು. ಉತ್ತರ ಪ್ರದೇಶದಲ್ಲಿ ಅಸಂಘಟಿತ ಕ್ಷೇತ್ರದ ಮೂವತ್ತು ಲಕ್ಷ ಉದ್ಯೋಗಗಳು ಇಲ್ಲವಾಗಿವೆ. ಮಹಾರಾಷ್ಟ್ರದಲ್ಲಿ ಈ ಪ್ರಮಾಣ ಹನ್ನೆರಡರಿಂದ ಹದಿನಾರು ಲಕ್ಷದಷ್ಟಿದೆ. haryana ದಲ್ಲಿ ಇಪ್ಪತ್ಮೂರು ಲಕ್ಷ ಉದ್ಯೋಗಗಳು ಕಡಿಮೆ ಆಗಿವೆ. ಚುನಾವಣೆ ನಡೆಯಲಿರುವಂತಹ maharshtra ಮತ್ತು haryana ಗಳಲ್ಲಿ ಕೇಂದ್ರದ ವಿಷಯಗಳೆಲ್ಲವೂ ರಾಜ್ಯದ ಚುನಾವಣೆಯ ಮೇಲೆ ಪ್ರಭಾವ ಬೀರಲಿವೆ. ಮಹಾರಾಷ್ಟ್ರದಲ್ಲಾಗ್ಲಿ, haryana ದಲ್ಲಾಗ್ಲಿ ಅಥವಾ ಯು ಪಿಯಲ್ಲಾಗ್ಲಿ ಯುವಕರ ಹತಾಶೆ ಅಂತೂ ಸಣ್ಣ ಮಟ್ಟದಾಗ ಉಳಿದಿಲ್ಲ. ಅವರೆಲ್ಲರ ಇವತ್ತಿನ ಈ ಸ್ಥಿತಿಗೆ, ಸಂಕಷ್ಟಕ್ಕೆ modi ನೀತಿಗಳೇ ಕಾರಣ. ಹೀಗಿರುವಾಗ modi ಮುಖ ತೋರಿಸೋದ್ರಿಂದ ಕೇಂದ್ರ ಸರ್ಕಾರದ ವಿರುದ್ಧದ ಜನರ ಸಿಟ್ಟು ಕೆರಳಲಿದೆ. ಯುವ ಮತದಾರರು bjp ಗೆ ವಿರುದ್ಧವಾಗಿ ಮತ ಹಾಕಲಿದ್ದಾರೆ ಎನ್ನುವಂತಹ ಆತಂಕ bjp ಯನ್ನ ಕಾಡ್ತಾ ಇದೆ. ಈಗ ಬೆಲೆ ಏರಿಕೆ ಅಂತೂ ಜನಜೀವನವನ್ನ ದುಸ್ಥಿರಗೊಳಿಸಿದೆ. ಎಲ್ಲವೂ ತುಟ್ಟಿಯಾಗ್ಬಿಟ್ಟಿದೆ. ಈಗ ಮೊಬೈಲ್ ರೀಚಾರ್ಜ್ ದರ ಕೂಡ ಏರ್ತಾ ಇದೆ. ಮತ್ತು ಇದೆಲ್ಲದರ ಹಿಂದೆಯೂ ಕೇಂದ್ರ ಸರ್ಕಾರನೇ ಇದೆ. ಇದೆಲ್ಲವೂ ಸಹಜವಾಗಿಯೇ ರಾಜ್ಯಗಳ ಚುನಾವಣೆಯಲ್ಲಿಯೂ ಕೂಡ ವಿಷಯ ಆಗುತ್ತೆ. ಇನ್ನು ಚುನಾವಣಾ ಕದನದ ಒಂದು ಸ್ವರೂಪ ಹೇಗೆ ನಿಶ್ಚಯ ಆಗಬಹುದು ಅನ್ನೋದನ್ನ ನಾವು ನೋಡೋದಾದ್ರೆ, ಮಹಾರಾಷ್ಟ್ರದಲ್ಲಿ bjp ವಿರುದ್ಧ ಕಾಂಗ್ರೆಸ್ ಇದೆ. ಕಾಂಗ್ರೆಸ್ ಜೊತೆಗೆ ಉದ್ಧವ್ ಠಾಕ್ರೆ ಅವರ ಶಿವಸೇನೆ, ಶರದ್ ಪವಾರ್ ಅವರ ಎನ್ ಸಿ ಪಿ ಇವೆ. ಕಳೆದ ಚುನಾವಣೆಯಲ್ಲಿ ಆ ರಾಜ್ಯದಲ್ಲಿ ಕಾಂಗ್ರೆಸ್ ಗಣನೀಯ ಹಿಡಿತ ಸಾಧಿಸಿದೆ. ಅಲ್ಲಿ ಅತಿ ಹೆಚ್ಚು ಸಂಸದರು ಈಗ ಕಾಂಗ್ರೆಸ್ಗೆ ಇದ್ದಾರೆ.
bjp ಬಹಳಷ್ಟು ಕಡೆ ತನ್ನ ವರ್ಚಸ್ಸನ್ನು ಕಳೆದುಕೊಂಡಿದೆ. ಪಶ್ಚಿಮ maharshtra ಪ್ರದೇಶ, ಮರಾಠವಾಡ ಪ್ರದೇಶ ಹಾಗೂ ವಿದರ್ಭ ಪ್ರದೇಶ ಈ ಮೂರು ಕಡೆಗಳಲ್ಲಿನ ಸಾಮಾಜಿಕ ಆರ್ಥಿಕ ಪರಿಸ್ಥಿತಿ ಬೇರೆ ಬೇರೆನೇ ಆದರೂ ಫಲಿತಾಂಶ ಎಲ್ಲ ಕಡೆನೂ ಒಂದೇ ರೀತಿಯಲ್ಲಿದೆ. ಇದಕ್ಕೆ ಕಾರಣ ರಾಷ್ಟ್ರೀಯ ವಿಚಾರಗಳು ಮುನ್ನೆಲೆಗೆ ಬಂದು ಮತದಾರರ ಮೇಲೆ ಉಂಟು ಮಾಡುವಂತಹ ಪ್ರಭಾವ. ಇನ್ನು haryana ದಲ್ಲಿಯೂ ಕೂಡ bjp ಎದುರಿನ ಸ್ಥಿತಿ ಸುಲಭ ಇಲ್ಲ. ಇದೆಲ್ಲದರ ಹಿನ್ನೆಲೆಯಲ್ಲಿ ಚುನಾವಣಾ ಪ್ರಚಾರದ ವಿಚಾರವಾಗಿ modi ಬ್ರ್ಯಾಂಡ್ ಬಗ್ಗೆನೇ bjp ಗೆ ಭಯ ಆಗ್ತಾ ಇದೆ. modi ಭಾಷಣಗಳು bjp ಗೆ ಫಲ ತಂದುಕೊಟ್ಟಿಲ್ಲ, modi ಸುಳ್ಳುಗಳು ಲಾಭ ಮಾಡಿಕೊಡ್ತವೆ ಅನ್ನೋದು ಭ್ರಮೆಯಾಗಿನೇ ಉಳಿದುಬಿಟ್ಟಿದೆ. ಈಗ modi ದ್ವೇಷ ರಾಜಕಾರಣ ಕೂಡ ಪ್ರಧಾನಿ ಹುದ್ದೆಯ ಘನತೆಯನ್ನು ಮರೆತದ್ದಾಗಿತ್ತು. bjp ಯನ್ನ ಬೆಂಬಲಿಸ್ತಾ ಇದ್ದವರು ಕೂಡ ಭರವಸೆಯನ್ನ ಕಳ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಚುನಾವಣೆ ಪ್ರಚಾರದಲ್ಲಿ modi ಭಾಗಿಯಾಗೋದಕ್ಕಿಂತಲೂ ಸುಮ್ಮನಿದ್ದು ಬಿಟ್ರೇನೆ ಅದೇ ದೊಡ್ಡ ಪ್ರಚಾರ ಅಂತ bjp ನಾಯಕರು ಭಾವಿಸ್ತಾ ಇದ್ದಾರಾ? ಅಂಥದ್ದೊಂದು ಸಂದೇಶವನ್ನ ನೀಡೋ ಮಟ್ಟಕ್ಕೆ ವಿವಿಧ ರಾಜ್ಯಗಳಲ್ಲಿನ bjp ನಾಯಕರು ಮನಸ್ಸು ಮಾಡಿದಾರ? ಇಲ್ಲಿ ಒಂದಂತೂ ನಿಜ, modi ಬ್ರ್ಯಾಂಡ್ ಈಗ ಗೆಲ್ಲುವ ಬ್ರ್ಯಾಂಡ್ ಆಗಿ ಅಂತೂ ಉಳಿದಿಲ್ಲ. ಇನ್ನು ವಿಶೇಷವಾಗಿ ದೇಶಾದ್ಯಂತ ರಾಹುಲ್ ಗಾಂಧಿ ಅವರ ಜನಪ್ರಿಯತೆ, ಸ್ವೀಕಾರಾರ್ಹತೆ ಈ ಹಿಂದೆಂದಿಗಿಂತಲೂ ಹೆಚ್ಚುತ್ತಾ ಇರುವಂತಹ ಈ ಕಾಲದಲ್ಲಿ modi ಅವರಿಗೆ ಠಕ್ಕರ್ ಕೊಡೋದು ಕಷ್ಟ ಅಂತಾನೆ ಪರಿಗಣಿಸಲಾಗ್ತಾ ಇದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.